Hi hello welcome back to Tamanna Nadaf YouTube channel.
ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ, let's go.
Let's go.
Birthday ಐತಿ ಇವತ್ತು.
ಹೌದು, ವಾಟ್ಸಪ್ ಒಳಗೆ ನಮಗೆ ಮೆಸೇಜ್ ಮಾಡಿದ್ರ ಹೆಸರು ಹಾಕಿ, ಅವ್ರ ಹೆಸರು ಏನಂತ ಹೇಳಿದ್ರ ಶೌಕತ್ ಅಲಿ ಅಂತೇಳಿ. Shaukat Ali many more happy returns birthday. ನೀವು ಯಾವಾಗಲೂ ನಗನಗತ್ತ ಖುಷಿಲಿಂತ್ರ ಇರಲಿ ಅಂತೇಳಿ ನಾವು ಆ ದೇವ್ರ ಕಡೆ ಬೇಡ್ಕೊಂತೀವಿ.
ಆಮ್ಯಾಗ ನಮ್ಮ ವಿಡಿಯೋ ಒಂದೀಗ ಕಂಟಿನ್ಯೂ ಅಪ್ಲೋಡ್ ಆಗತ್ತಿಲ್ಲ, ಪ್ರಾಬ್ಲಮ್ ಮಾತ್ರ ಭಾಳ ದೊಡ್ಡದಾಗೈತಿ.
ಹ್ಞೂ ಹೌದು,
ಏನು ಪ್ರಾಬ್ಲಮ್ ಆಗೈತ್ರಿಪ್ಪ ಅಂತ ಹೇಳಿದ್ರೆ, ನಾವೇನು ಫಸ್ಟ್ ವಿಡಿಯೋ ಹಾಕಿದ್ವಲ್ಲ ರೀ, ಆ ವಿಡಿಯೋಕ್ಕೆಲ್ಲ ಕಾಪಿರೈಟ್ ಕ್ಲೇಮ್ ಬಂದಾವು. ಅಂದ್ರೆ ನಾವು ಮ್ಯೂಸಿಕ್ ಯೂಸ್ ಮಾಡ್ತಿದ್ದೆ ಅವಾಗ, ನಾವೇನು ಮ್ಯೂಸಿಕ್ ಯೂಸ್ ಮಾಡ್ತಿದ್ದಲ್ಲ ಆ ಫೋನ್ನಾಗಿನ ಮ್ಯೂಸಿಕ್ ಅದು. ಹೀಗಾಗಿ ನಾಲ್ಕಲಿಂತ್ರ ಐದುನೂರು ವಿಡಿಯೋಕ್ಕೆ ಕಾಪಿರೈಟ್ ಕ್ಲೇಮ್ ಬಂದಾವು. ಅದೊಂದು ಭಾಳ ದೊಡ್ಡ ಟೆನ್ಷನ್ ಆಗ್ಬಿಟ್ಟೈತ್ರಿಪ್ಪ ನಮಗೆ. ಆಮ್ಯಾಗ ಒಮ್ಮೊಮ್ಮೆ ಅಂತೂ ವಿಡಿಯೋ ಅಪ್ಲೋಡ್ ಮಾಡುವಂಥ ಆಪ್ಷನ್ಸ ಬರೋಂಗಿಲ್ಲ, ಹೀಗಾಗಿ ಟೆನ್ಷನ್ ಆದಂಗೆ ಆಗ್ಬಿಟ್ಟೈತಿ. ಬ್ಲಾಗ್ ಮಾತ್ರ ನಾವು ಕಂಟಿನ್ಯೂ ಮಾಡಾಕತ್ತೀವಿ, ಬಟ್ ಅಪ್ಲೋಡ್ ಮಾಡೋದ್ರ ಮಾತ್ರ ಲೇಟ್ ಆಗತೈತಿ.
ಅದು ಹೆಂಗೆ ಗೊತ್ತೇನ್ರಿ, ನಾವು ಫಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ವಿ ಅವಾಗ ನಮಗೆ ಹಿಂಗೆ ಇದ ಮ್ಯೂಸಿಕ್ಕಿಗೆ ಕಾಪ್ರೇಟ್ ಬರ್ತಾವ ಬರ್ತದ ಅಂತೇಳಿ ನಮಗೇನು ಗೊತ್ತಾಗ್ಲಿಲ್ಲ. ನಾವು ಸುಮ್ಮನೆ ಎಲ್ಲದಕ್ಕೂ ಮ್ಯೂಸಿಕ್ ಹಾಕಿದ್ವಿ, ಅವು ಆ ಟೈಮ್ನಾಗ ಏನು ಬಂದಿಲ್ಲ. ಈಗ ಹೊಸದಾಗಿ ಏನು ಚೆಕಿಂಗ್ ಆಕತೈತಲ್ರಿ ಯೂಟ್ಯೂಬ್ ಒಳಗೆ, ಚೆಕಿಂಗ್ ಆದ್ಮೇಲೆ ಒಂದೊಂದು ವೀಡಿಯೋಕನ ಹಂಗೆ ಕಾಪಿರೇಟ್ ಬರಾಕತ್ತವ್ರಿ. ಹಂಗೆ ಮಿನಿಮಮ್ ಈಗ ಮುನ್ನೂರು ವೀಡಿಯೋಕನ ಬಂದವೆ ನಾವು, ಹೌದಿಲ್ಲ?
ಮುನ್ನೂರಲ್ಲ ನಾಲ್ಕುನೂರ ನಾಲ್ಕು ಎಂಬತ್ತು ಪ್ಲಸ್.
ಹಾಂ ಹೌದಾ, ಅಷ್ಟು ವೀಡಿಯೋಕ ಕಾಪಿರೇಟ್ ಬಂದವು.
ಹ್ಞೂ
ಸೊ ಹಂಗಾಗಿ ಏನಾದ್ರ ಅದು ಪ್ರಾಬ್ಲಮ್ ಆಕತೈತೆ ಏನೈತೆ ವೀಡಿಯೋ ಬಿಡಕ್ಕೆ, ಹಂಗಾಗಿ ನಾವು ವೀಡಿಯೋ ಬಿಡಕ್ಕೆ ಆಗಕತ್ತಿಲ್ಲ. ಎಲ್ಲರೂ ಫೋನ್ ಹಚ್ಚಿ ಕೇಳಾಕತ್ತಿದ್ರಿ, ವೀಡಿಯೋ ಬಿಡ್ರಿ ಡೈಲಿ ನಾವು ನೋಡ್ತೀವಿ, ಯಾಕೆ ಬಿಡಾಕತ್ತಿಲ್ಲ ವೀಡಿಯೋ ಅಂತೇಳಿ. ನಮಗೆ ಎಷ್ಟು ಆಸೆ ಗೊತ್ತೇನ್ರಿ, ವೀಡಿಯೋ ದಿನ ಮಾಡಾಕತ್ತೀವಿ, ಆದ್ರೆ ಅದು ಅಪ್ಲೋಡ್ ಮಾಡಕ್ಕೆ ಆಗೋಲ್ತಲ್ಲ ಅಂತೇಳಿ ಅಷ್ಟೇ ಬೇಜಾರು ಆಕತ್ತಿತ್ತು. ಇವಾಗ ನೋಡೋಣ, ಇವತ್ತು ಬಿಡಾಕತ್ತೀವಿ ವೀಡಿಯೋನ, ಅದ ಒಂದು ಖುಷಿ ರೀಪ. ಹಿಂಗ ಡೈಲಿ ನಮ್ಗೆ ವೀಡಿಯೋ ಬಿಡಾಕ ನಮ್ಗೆ ಹಿಂಗ ಇದಾಗ್ಲಿ ಅಂತೇಳಿ ನಾವು ಅಂತೀವ್ರಿ, ಆದ್ರೆ ಅದು ಯೂಟ್ಯೂಬ್ ಒಳಗೆ ಏನು ಪ್ರಾಬ್ಲಮ್ ಆಗತೈತೆ ಅಂತೇಳಿ ನಮಗೂ ತಿಳಿವಲ್ತದ.
ಪ್ರಾಬ್ಲಮ್ ಆಗಿಲ್ಲ, ಅದು ಪ್ರಾಬ್ಲಮ್ ನಾವು ಮಾಡ್ಕೊಂಡೀವಿ ಅದನ್ನು.
ಹ್ಮ್
ಆ್ಯಕ್ಚುಲಿ ನಮ್ಮದು ಓನ್ ಮ್ಯೂಸಿಕ್ ಇರ್ಬೇಕು, ಅದನ್ನು ನಾವು ಹಾಕ್ಬೋದು.
ಹ್ಮ್
ಬಟ್ ನಾವು ಇಲ್ಲಿ ಹೆಂಗೆ ಮಾಡೀವ್ರಿಪ್ಪ ಅಂತ ಹೇಳಿದ್ರೆ, ಆ ಫಸ್ಟ್ ಏನು ನಮ್ಮ ಕಡೆ ಮೊಬೈಲ್ ಐತಲ್ಲ ರೀ, ಅದು ಯಾವುದೋ ಫೋನ್ ಇತ್ತಲ್ಲ ನಮ್ಮ ಕಡೆ,
ಇದ ಅದ ವಿವೋ, ಸ್ಯಾಮ್ ಸ್ಯಾಮ್ಸಂಗ್.
ವಿವೋ ಅಲ್ಲ ಸ್ಯಾಮ್ಸಂಗು ಇತ್ತು, ಆಮ್ಯಾಗ ಓಪೋ ರೈನೋ ಏಟ್ ಇತ್ತು.
ಹಾ
ಅದ್ರೊಳಗೆ ಮ್ಯೂಸಿಕ್ ಬರ್ತಿದ್ವು ಅವು.
ಹೌದು.
ಆ ಮ್ಯೂಸಿಕ್ ಯೂಸ್ ಮಾಡೇವು ನಾವು. ಆ ಮ್ಯೂಸಿಕ್ ಯೂಸ್ ಎಷ್ಟು ಕಡೆ ಮಾಡ್ಯಾವ ನಾವು, ಎಲ್ಲ ಕಡೆಯಿಂದ ಕಾಪಿರೈಟ್ ಕ್ಲೇಮ್ ಬಂದೈತೆ ಅದು.
ಹ್ಮ್ ಹ್ಮ್ ಹೌದು.
ಅದನ್ನು ಹೆಂಗಾರ ಮಾಡಿ ಈಗ ತೆಗಸ್ಬೇಕಾ ಇಲ್ಲ ತೆಗ್ಯಾಕ ಟ್ರೈ ಮಾಡ್ಬೇಕು ನಾವು.
ಹ್ಮ್
ಇಷ್ಟು ಆತಂತ ಹೇಳಿದ್ರೆ ಪ್ರಾಬ್ಲಮ್ ಸಾಲ್ವ್ ಆಕೈತಿ.
ಹ್ಮ್
ಆಮ್ಯಾಗ ಇನ್ನೊಂದೇನು ವಿಚಾರ ಮಾಡೇವ್ರಿಪ್ಪ ಅಂತ ಹೇಳಿದ್ರೆ, ನಾವು ನಮ್ಮ ಚಾನಲ್ ಹೆಸರು ಚೇಂಜ್ ಮಾಡ್ಬೇಕಂತ ವಿಚಾರ ಮಾಡೇವು ನಾವು.
ಅದರ ಫೋಟೋ ಮಾತ್ರ ನಮ್ಮ ತಮ್ಮನದ ಇರ್ತೈತಿ, ಚಾನಲ್ ಹೆಸರು ಮಾತ್ರ ನಾವು ಚೇಂಜ್ ಮಾಡಾಕತ್ತೀವಿ. ಅದ ಏನಂತ ಹೇಳೇನ್ರಿ?
ನೋಡೋಣಂತೆ.
ಹಾ ಸೊ
ನಿಮಗೆ ಏನರ ಚಲೋ ಹೆಸರು ಐತ್ರಿಪ್ಪ ಅಂತ ಹೇಳಿದ್ರೆ ಕಮೆಂಟ್ ಮಾಡಿರಿ, ನಿಮ್ಮ ಚಾನಲಿಗೆ ಹೆಸರು ಇಡ್ರಿ ಅಂತೇಳಿ ನೋಡೋಣ, ಟ್ರೈ ಮಾಡ್ತೀವಿ.
ಹ್ಮ್
ನಮಗೂ ಏನಾರ ಚಲೋ ಅನಿಸ್ತು ಅಂತ ಹೇಳಿದ್ರೆ ಅದನ್ನ ಇಡೋಕೆ ನಾವು ಪ್ರಯತ್ನ ಪಡ್ತೀವಿ.
ಹಾಂ
ಇಲ್ಲ ಅಂತ ಹೇಳಿದ್ರೆ ಒಂದೆಲ್ಲರ ಒಂದು ಮಸ್ತ್ ಯುನೀಕ್ ನೇಮ್ ಹುಡುಕಿ ಇಡೋಣಂತೆ.
ಇವ್ ಹ್ಮ್ ಆಯ್ತು.
ಅದ್ರ ಫೋಟೋ ಮಾತ್ರ ನಮ್ಮ ತಮ್ಮನಂದ ಇರ್ತೈತಿ.
ಹೌದೌದು, ನಮ್ಮ ತಮ್ಮನಂದ ಇರ್ತೈತ್ರಿ ಫೋಟೋ ಮಾತ್ರ. ಲೋಗೋ ಏನದು ಲೋಗೋ ಅಂತಾರಲ್ಲ, ನಮ್ಮ ಚಾನಲ್ ಲೋಗೋ ನಮ್ಮ ತಮ್ಮನಂದ ರೀ.
ಹ್ಞೂ, ಲೋಗೋ
ಹಾಯ್ ಸೋನಾ, ಹಾಯ್ ಬೋಲ.
हाय हाय मैंने हमें मम्मा तय हमें मम्मू काय करते
हम्म क्या कर रहे थे? होए मम्मू खाने गए क्या तुम्हें?
मम्मू ताए
गेस्ट क्या तुम्हें?
हमें दोनों ते
हम्म भी मम्मू देता है दो दो जन में गाना बोलना देख, बाद में गाना बोलते हैं।
मम्मू काय
हाँ
दाना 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 दाना
तू बोल सोना, कौन सिखाई माँ गाना? हाँ फिर कौन सिखाई गाना?
दोनों
सोनू सिखाई.
ಅವ್ರು ಅವ್ರಿಗೆ ಇದನ್ನು ಕೊಡ, ನಿಮ್ಮ ಮನೆಯವ್ರು ಕದಂತೆ.
ಕರ್ದಾನ್ ತಿನ್ನಂಗಿಲ್ಲ ಅವ್ರ, ಆಗಲ್ ಕೊಟ್ಟದ್ರ ಇಲ್ಲೇ ಹೋಗೋದ್ ಹೋಗ್ಯಾರ ಅವ್ರ.
ಹಾಂ, ಹೌದಾ?
दोनों
ಅನ್ನ ಉಣ್ತಾರ ಅವ್ರ, ಸಿಹಿ ಸಿಹಿ ಹೋಗೋದಿಲ್ಲ ಅವರಿಗೆ.
ಹ್ಞೂ,
नहीं दोनों
ಅವ್ರು ಊಟ ಮಾಡೋದು ಕಡಿಮೆ, ತಳಗ್ ಚಲೋದ ಭಾಳ.
ಹಾ ರೀ, ಹೌದು, ಹಂಗ ಮಾಡ್ತಾರ.
ಅನ್ನ ಚಲ್ಯಾರ, ನೀರು ಚಲ್ಯಾರ. ನೀರು ನೋಡಿ ಇಲ್ಲಿ ಇಲ್ಲಿ ಚಲ್ಯಾರ. ಫಸ್ಟ್ ಫಸ್ಟ್ ಅವ್ರು ಇಲ್ಲಿ ಊಟ ಮಾಡಿ ಎದ್ರೆ ಇಲ್ಲಿ ಚಲ್ಲದ್ರ ನೀರು, ಆಮ್ಯಾಗ ಇಲ್ಲಿ ಕುಂತ್ರ ಈಗ ಇಲ್ಲಿ ನೀರು ಚಲ್ಯಾರ. ಹೊಸ ಕೇಕ್ ಕರ್ತೆ ತುಮೆ
ಆಮೇಲೆ ಆಮೇಲೆ ಬೀತೈತೆ
ये कौन सा थे पानी अब्बी
ಮೀತತಿವ ದೋನ ಸತಿವ ದೋನ ತತಿವ.
सोनूसाठी?
ಯಾವಾಗ ಬಂದೆ ಶಾಲಿಂತ್ರ?
ಈಗ ಬಂದೆ ಮುಂದೆ.
ಈಗ ಬಂದೆ ಅಂದ್ರೆ ಲೇಟಾಗಿ ಬಂದೆ ಇವತ್ತು.
ಹ್ಮ್.
ಟೈಮಿಗೆ ಎಷ್ಟು ಗಂಟೆ ಆಗೈತಿ?
ಅಲ್ಲ, ನಾ ಆಗಲಕ್ಕ ಬಂದೀನಿ.
ಹೌದನ್ನ?
ಹ್ಮ್.
ನಾನು ಬಟ್ಟೆ ಅವ್ನು ಒಗದು ಹಾಕಿ ಮಕ್ಕೊಂಬಿಟ್ಟೀನಿ, ಎಚ್ಚರನ ಆಗಿಲ್ಲ, ನೀನೇ ಎಬ್ಸಿಲ್ಲ ನನಗೆ. ಸಂತೆ ಇವತ್ತು ಗುರುವಾರ, ಸಂತಿಗೆ ಹೋಗ್ಬೇಕು.
ಹ್ಮ್. ಹೌದಾ?
ಹ್ಞೂ
ಬರ್ರಿ.
ನೀನು ಬರ್ತೀಯ?
ಹ್ಮ್.
ಪುಪ್ಪುವ್ರು ಹೋಗ್ಯಾರನ, ಕದ ಮುಚ್ಚಿದ್ದಿತ್ತು ತಮ್ಮನ್ನ.
ಹ್ಮ್.
ಯಾಕಂದ್ರೆ ಬಿಸಿಲು ಅಂದಿತ್ತಲ್ಲ, ಮಧ್ಯಾಹ್ನ ಹೋಗಿರಕ್ಕಿಲ್ಲ ಅವರು. ಬಿಸಿಲ ಇದಾದ್ಮೇಲೆ ಹೋದ್ರಾತಂತ ಬಿಟ್ಟಿದ್ರನ, ಈಗ ಹೋಗಿರ್ಬೇಕು.
ಹ್ಮ್.
ನೋಡ್ರಪ್ಪ, ಸಂತೆ ಅಂತ ಈಗ ಸ್ಟಾರ್ಟ್ ಆಗೈತ್ರಿ ನಮ್ದು. ಉಳ್ಳಾಗಡ್ಡಿ, ಟಮಾಟಿ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಆಲೂಗಡ್ಡೆ ಎಲ್ಲ ತೊಗೊಂಡೇನಿ. ತಮ್ಮನ್ನ ಏನು ತಗೊಂಡ್ ತಮ್ಮನ್ನ? ಇದು ತೊಗೊಂಡೆ ಕಿಂಡರ್ ಜಾಯ್. ಹ್ಞೂ ದೀದಿಗೆ ಏನಾರು ತಗೋ ತಗೋ, ಇದು ಮಿರ್ಚಿ ತಗೋ. ಹ್ಞೂ ಮತ್ತು ಇವು ಇಲ್ಲಲ್ಲ ಆಲೂ ಚಿಪ್ಸ್?
ಮತ್ತೇನ್ ಬೇಡ. ಅಲ್ಲಿ ಅಲ್ಲಿ ಇಲ್ಲದ.
ಆಲೂ ಇಲ್ಲೇನ್ರಿ?
ಇದು ಆಲೂಗಡ್ಡಿನ ಐಟಮ್ ನೋಡ್ರಿ.
ಇದು ಇಲ್ರಿ, ಚಿಪ್ಸ್ ಇಲ್ರಿ ಆಲೂದು.
ಆಲೂಗಡ್ಡಿದ್ದು ಬಂದ್ ಮಾಡಿದ್ದೀನಿ.
ಹೌದನ್ರಿ? ಹಾಂ ಮನೆ ತಿನ್ನಂತ ನಡಿ, ಅಲ್ಲೊಂದಿಷ್ಟು ಸೊಪ್ಪು ಒಂದಿಟ್ಟು ತೊಗೊಂಡ್ ಹೋಗೋಣ ನಡಿ.
ಹ್ಮ್.
ಕೊತ್ತಂಬರಿ ಪುದೀನ.
ಅಟ್ಟ.
ಹಾಂ
ಫ್ರಿಜ್ ಪೂರ ಖಾಲಿ ಆಗಿರ್ತೈತಿ. ಗುರುವಾರ ಬಂತ ಅಂತ ಹೇಳಿದ್ರೆ ಮತ್ತೆ ಫುಲ್ ಆಕೈತಿ. House full, balcony D C ಗಿ ಸಿ ಎಲ್ಲ ಫುಲ್ ಆಕ ನೋಡಿ.
ಹ್ಞೂ ಹಂಗಿಲ್ಲ, ಹಂಗ ಆಗ್ಬಿಡ್ತತಿ ಎಲ್ಲ.
ಹ್ಞೂ
ಆಮೇಲೆ ನಾವು ತಮ್ಮ ಅಷ್ಟ ಹೋಗಿದ್ರಿಪ್ಪ ಈ ವಾರ, ಏನ್ ಭಾಳ ತಗೊಳೋದಿಲ್ಲ ಅಂತಂದ್ ಹೇಳಿ. ನಾ ಹೋಗಿದ್ದೆ ತೆಂಗಿನಕಾಯಿ ಆಲೂಗಡ್ಡಿ ತಗೋಬೇಕು ಮೇನ್ ಅಂತಂದ್ ಹೇಳಿ ಹೋಗಿದ್ದೆ. ಅವ್ನು ತಗೊಂಡ್ವಿ, ಉಳ್ಳಾಗಡ್ಡಿ ತಗೊಂಡ್ವಿ, ಬಂದ್ವಿ.
ಈ ಹಣ್ಣು ತಮ್ಮಂದು ನಾವು ಯಾವಾಗ ಗೊತ್ತ ತಂದು ಧನ್ಯವು ನಾವು
ಊರ್ಲಿಂತ್ರ ಬರಮ್ ತೊಗೊಂಬಂದಿದ್ವಿ ನಾವು.
ತಿನ್ನೋ ಮಟ್ಟ ಕಟ್ ಮಾಡಿಲ್ಲ. ಇವಂತೂ ಫುಲ್ ಕೆಂಪಾಗ್ಬಿಟ್ಟು ಹೋಗಿವು.
ಹೌದ್ರಿ, ಹೆಚ್ಚಬೇಕ್ರಿ ಅವನ್ನ.
ಯಾವಾಗ ಕಟ್ ಮಾಡೋದೆ ತಮ್ಮನ ಬರ್ತ್ಡೇಕ್ಕೆ? ತಮ್ಮನ್ನ ಅವಾಗ ನೀ ಕೇಕ್ ಕಟ್ ಮಾಡಂಗಿಲ್ಲ.
ನನ್ನ ಬರ್ತಡೆ ಹತ್ತನೇ ತಾರೀಕಿಗೆ ಐತಿ. ಆ, ಇಲ್ಲ ಇಲ್ಲ
ಬಾಯಲ್ಲಿ ಹೇಳ್ತೀನಿ ನಿನ್ಗಾನೆ,
ಈ ಹಣ್ಣು ಕಟ್ ಮಾಡ್ಬಿಡ.
ಇಲ್ಲೇ.
ಇಲ್ಲಿ ಬಾಯಲ್ಲಿ ಹೇಳ್ತೀನಿ ನಾನು ನಿನಗೆ. ಇಲ್ಲಿ ಎರಡು ಹಣ್ಣು ಅದಾವು, ಮೂರು ಹಣ್ಣು ಅದಾವು. ಇದ್ರಾಗ ಯಾವ ಹಣ್ಣು ಬೇಕು ನಿನಗೆ? ಒಂದು ಕಟ್ ಮಾಡಿಬಿಡ ಅವತ್ತು. ನಾವು ಹ್ಯಾಪಿ ಬರ್ಡೇ ಹೇಳ್ತೀವಿ.
ಹ್ಯಾಪಿ ಬರ್ಡೇ ತಮ್ಮನ್ನ.
ನನಗವಾಗ ನೀವು ದೊಡ್ಡದು ಗೊಂಬೆ ತರ ಕೊಡಿಸ್ಬೇಕು.
ಗೊಂಬೆ ಬೇಕಾ ನಿನಗೆ?
ಎಸ್, ಶಿಮ್ಮ ಅಂತ ಗೊಂಬೆ ಬೇಕು ನನಗೆ.
ಶಿವಮೊಗ್ಗ ತೊಗೊಂಬಿಡು ಸುಮ್ಕೆ.
ಹಾ, ಇಲ್ಲ ಇಲ್ಲ, ಶಿಮ್ಮ ಅಂತ ಗೊಂಬೆ ಬೇಕ.
ಹಾಂ
ಆಕಿಂದ ಐತಲ್ಲ ಪರ್ಪಲ್ ಕಲರ್, ಅದು ಬೇಕು ನನಗೆ.
ಹ್ಞೂ ಹಾಂ, ಆಕೆ ಕಡೆ ಗೊಂಬೆ ಐತನ, ಅದು ನೋಡ್ಯಾಳಕಿ.
ಹ್ಮ್ ಆಕಿ ಓಪನಿಂಗ್ ದಿವಸ ತಗೊಂಡಿದ್ಲ.
ಹ್ಮ್ ಆಯ್ತು ಅಂತೆಲ್ಲ ಕಣ್ ಭಾಳ ಚುರುಕ್ ಅಂತ ಎಲ್ಲ ಭಾಳ ಪೀಸ್ ನೋಡ್ತಾಳ ಆಕಿ, ಯಾರ ಕಡೆ ಏನೈತಿ ಯಾರ ಕಡೆ ಏನಿಲ್ಲ ಅಂತೇಳಿ. ನಾನು ತಮ್ಮನ ಹೋಗಿ ಸಂತಿ ಮಾಡ್ಕೊಂಬಂದ್ವಿ. ಬಂದಮೇಲೆ ಅವನ್ನೆಲ್ಲ ಕಾಯಿಪಲ್ಯನ ಫ್ರಿಜ್ ಒಳಗೆ ಎತ್ತಿ ಇಟ್ಟೆ. ಎತ್ತಿಟ್ಟು ಕಸ ಹೊಡೆದು ಸ್ವಲ್ಪ ಬಾಂಡೆದು ಬಾಂಡೆ ತಿಕ್ಕಿ ನೆಲ ಎಲ್ಲ ಒರೆಸಿ ಗ್ಯಾಸ್ ಕಟ್ಟೆ ಒರೆಸ್ಕೊಂಡು ಗ್ಯಾಸ್ ಒರೆಸ್ಕೊಂಡು ಈಗ ಸ್ನಾನ ಮಾಡಿದೆ. ಸ್ವಲ್ಪ ಮಿಟ್ಟ ಮಾಡೋಣ ಈಗ. ಇವತ್ತು ನಿಮ್ಗೆ ಗೊತ್ತೈತ್ರಿ, ನಾವು ಯಾವಾಗ ಈಗ ಎಂಟು ತಿಂಗಳಾತ್ರಿ ಅಜ್ಮೀರ್ಗೆ ಹೋಗಿ ಬಂದು. ಅಜ್ಮೀರ್ಗೆ ಹೋಗಿ ಬಂದು ಎಂಟು ತಿಂಗಳಾತು. ಎಂಟು ತಿಂಗಳಿಲಿಂತ್ರ ನಾನು ಒಂದು ಗುರುವಾರ ಮಿಸ್ ಮಾಡಿಲ್ಲ. ಇನ್ನು ಊರಿಗೆ ಹೋದ ಮದ್ವೆಗೆ ಅದು ಹೋದಾಗ ಮಿಸ್ ಆಗೈತೆ ಅಷ್ಟೇ ರೀ. ನಾವಂತ್ರ ಮನೆ ಒಳಗೆ ಒಂದು ಸ್ವಲ್ಪ ಏನಾರ ಆಗಲಿ, ಮನೆಯೊಳಗೆ ಏನು ಇರ್ತೈತೆ ನೋಡಿ ಅದನ್ನು ಮಾ ಸ್ವೀಟ್ ಮಾಡಿ ಅಜ್ಮೀರ್ ಬಾಬಾರ ಹೆಸರ್ಲೆ ಮನೆ ಒಳಗೆ ಫಾತ್ಯಾಂಗ್ ಕೊಡಿಸ್ತೀವಿ ನಾವು. ಅದು ಎಷ್ಟೊತ್ತರ ಯಾಕಾಗಲಿ ಗುರುವಾರ ಏನು ಮಿಸ್ ಆದರೂ ಅದನ್ನು ಮಿಸ್ ಆಗಂಗಿಲ್ಲ. ಫಸ್ಟ್ ಅದನ್ನು ಮಾಡಿನ ನಾನು ಮತ್ತೆ ಮುಂದಿನ ಕೆಲಸ ಮಾಡೋದು. ಈಗ ಫಸ್ಟ್ ಮಿಟ್ಟ ಮಾಡಕ್ಕೆ ಇಡ್ತೀನಿ. ಮಿಟ್ಟ ಮಾಡ್ಕೊಂಡು ಆಮೇಲೆ ಇದನ್ನು ಮಾಡೋಣ ರೀ, ಚಿರಾಕ್ ಹಚ್ಚೋಣ.
ಇವೆಲ್ಲ ಬಟಾಣಿ.
ಒಟ ಹಸೆ ವಟಾಣಿ ಇವು. ಯಾವತ್ತ ಮದ್ವಳಿವು?
ಹ್ಞೂ
ನಾವು ಹುಬ್ಳಿಗೆ ಹೋಗಿದ್ವಲ್ಲ,
ಲಾಸ್ಟ್ ಟೈಮ್ ಇದು ಮಾಡ್ತೀವಲ್ಲ ನಾವು.
ಉದ್ರಿ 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 ಮಾರ್ಕೆಟ್
ಹ್ಞೂ ಉದ್ರಿ ಮಾರ್ಕೆಟ್,
ಅವಾಗ ತಗೊಂಡ್ವಿ ಇವು.
ಉದ್ರಿ ಮಾರ್ಕೆಟ್ ಅಂತ ಹೋದ್ವಿ.
ಹ್ಞೂ
ಬಟ್ ಒಬ್ಬರ ಕಡೆಯಿಂದ ಉದ್ರಿ ತೊಗೊಂಬಂದಿಲ್ಲ.
ಹ್ಞೂ ಏನೋ ಅದು ಒಂದು ಮಾಡಿ ಮಾಡಂಗೆ ಅನಿಸ್ತು, ಮಾಡಿದ್ವಿ ವಿಡಿಯೋ. ಅದನ್ನು ಒಂದು ಅದ್ರದ್ದು ಒಂದು ಎಕ್ಸ್ಪೀರಿಯನ್ಸ್ ನೋಡ್ಬೇಕಂತ ಹೇಳಿ, ಹೌದಿಲ್ಲ?
ನಾವು ಹೆಂಗೆ ಇರಲಿ, ಎಲ್ಲರಿಗೂ ನಾವು ಒಳ್ಳೆಯರ ಕಾಣ್ಬೇಕಂತೇನಿಲ್ಲ. ಒಳ್ಳೆ ಮನ್ಸಿದ್ರೆ ನಾವು ಒಳ್ಳೆಯರ ಕಾಣ್ತೇವಿ, ಕೆಟ್ಟ ಮನ್ಸಿದ್ರಾಗೈತಲ್ಲ ನಾವು ಎಷ್ಟು ಒಳ್ಳೆ ಕೆಲಸ ಮಾಡಿದ್ರು ಕೆಟ್ಟಾಗೆ ಕಾಣ್ತೇವಿ.
ಏನಿಲ್ಲ ಬಿಡ, ಮನಸ್ಸಿನಂತೆ ಮಹಾದೇವ.
ಮಾದೇವ ಅಷ್ಟೆ
ಅವ್ರ ಮನಸ್ಸು ಹೆಂಗಿರ್ತೈತೆ ನೋಡಿ, ಅವ್ರ ಕಣ್ಣಿಗೆ ನಾವು ಹಂಗೆ ಕಾಣ್ತೀವಿ ಅಷ್ಟ.
ಅಷ್ಟೆ, ತಲೆ ಕೆಡಿಸ್ಕೊಳ್ಳೋ ಮಾತಾಡಂಗಿಲ್ಲ.
ಈಗ ನಿನ್ನ ಮನ್ಸಿಗೆ ನಾ ಹೆಂಗೆ ಕಾಣಕತ್ತೀನಿ?
ಇನ್ನು ನೋಡಕತ್ತ ಹದಿನೈದು ವರ್ಷ ಆತು ನಾನು.
ಏನ್ ಕಾಣಕತ್ತೀನಿ ನೀ ಅಂತ?
ಒಬ್ಬರು ಕಮೆಂಟ್ ಮಾಡ್ಯಾರ, ಗಂಡ ಹಂಗೆ ಮಾತಾಡಬಾರ್ದ್ರಿ ಏಕೋಜನ ಅಂತೇಳಿ. ನೀವು ಮಾತಾಡಂತೆ ನಾನೇ
ಅದಕ್ಕ ಏಕೋಚನ ಅನ್ನಂಗಿಲ್ರಿ, ನೀವು ನಿಮಗ ಏಕೋಚನ ಅಂತ ಅನ್ಸ್ಬೋದು. ನಾವ್ ಹಿಂಗ ಫ್ರೆಂಡ್ಲಿ ಆಗಿ ಮಾತಾಡ್ತೀವಿ ಒಂಥರ ಏನ ಇದ. ಈಗ ಅವ್ರು ಈಗ ಫ್ರೆಂಡ್ಸ್ ಹೆಂಗ್ ಮಾತಾಡ್ತಾರ, ರೆಸ್ಪೆಕ್ಟ್ ಕೊಟ್ಟಂಗ್ ಮಾತಾಡ್ತಾರ ಅನ್ನಂಗಿಲ್ಲ. ಈಗ ಅವರು ನಮ್ಮ ಮನೆಯವರು ನಾನು ಹೆಂಗ್ ಅದೀವಿ ಅಂತಂದ್ ಹೇಳಿದ್ರ ಒಂಥರ ಏನ ಫ್ರೆಂಡ್ ಇದ್ದಂಗ ಅದೀವಿ ನಾವು, ಫ್ರೆಂಡ್ಲಿ ಆಗಿ ಹಂಗ್ ಮಾತಾಡ್ತೀವ್ರಿ. ಈಗ ಕೆಲವೊಬ್ರು ನಿಮಗ ಏನ್ ನೋಡಿದ್ರೆ ಹೆಂಗ ಅನಸ್ತೈತಿ ಅಂತ ಹೇಳಿ ಗಂಡಗ ಏಕೋಚನಿಂದ ಮಾತಾಡ್ತಾಳ, ಮರ್ಯಾದೆ ಕೊಡಂಗಿಲ್ಲ ಅನಸ್ತತಿ. ಹಂಗೇನಿಲ್ರಿ, ನಮ್ಮ ಗಂಡಗ ನಾ ಯಾವಾಗ್ಲಾದ್ರೂ ಮರ್ಯಾದೆ ಕೊಡ್ತೀನಿ, ಅವ್ರ ಸ್ಥಾನ ನಾನು ಎತ್ತರದೊಳಗನ ಇಟ್ಟೀನಿ. ಆದ್ರ ಮಾತಾಡೋದ್ ಹೆಂಗಪ್ಪ ಅಂತ ಹೇಳಿದ್ರ ನಾವು ಫ್ರೆಂಡ್ಲಿ ಆಗೇ ಮಾತಾಡ್ತೀವಿ ನಾವು.
ಎಳ್ನೀರು ಭಾಳ ಬಿಟ್ಟಾವ ಇಲ್ಲಿ, ಇಲ್ಲಿ ಒಣ ಆಗತ್ತಾವ ಇವು.
ಎಳ್ನೀರಲ್ಲವು ಕಾಯಿ ಅವು ಬರೇ.
ಅಲ್ಲ, ಅದ ಎಳ್ನೀರು ಎಳ್ನೀರು ಕುಡ್ದೇವೆ, ಕಾಯಿ ಅಷ್ಟೇ ಉಳ್ಸೇವು ನಾವು, ಅವು ತಿನ್ನಕ್ಕೆ ಬರಂಗಿಲ್ಲಲ್ಲ.
ಹಾ ಹ್ಮ್ ಕೊಬ್ಬರಿ ಇತ್ತು, ನಾನಾ ಏನೋ ಚಮಚಲ್ಲೇ ಎಬ್ಬೆಬ್ ತಿಂದೀನಿ ಇದ್ರಾಗೆಲ್ಲ ಗಂಜಿದ್ದಂಗೆ ಇರ್ತತಲ್ಲ ತಿಂದಿ ನಾನು.
ಹ್ಞೂ ಇವನ್ನ ಹೊಡಿಬೇಕಾ, ಹೊಡೆದೈತಲ್ಲ ಒಲಿಗಿಲಿ ಹಚ್ಚಾಕ ಬರ್ತೈತಿ.
ಇದಿಲ್ಲ ನಮ್ಮ ಕಡೆಗೆ ಅದ ಏನದ ಕಂದ್ಲಿ ಇಲ್ಲ.
ಕಂದ್ಲಿ ಕಂದ್ಲಿಲ್ಲ, ಕೊಡ್ಲಿನೂ ಇಲ್ಲ.
ಇವು ಚಾಚಾರ ಮನ್ಯಾಗ ಒಲೆ ಐತಲ್ಲ, ಅವು ಒಣಗಿದ್ವು ಅಂದ್ರೆ ಅವ್ರ ಮನ್ಯಾಗ ತೊಗೊಂಡ್ ಹೋಕ್ಕಾರ ಅವ್ರ, ಹಂಗಾಗಿ ಇಟ್ಟಿವಿ ನಾವು ಬಿಸಿಲಿಗೆ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಮಾತ್ರಿ ಅಮ್ಮನ ಬಗ್ಗೆ, ಈಗ ಅವ್ರಿಗೇನು ಗೊತ್ತಿಲ್ಲ, ಏನೋ ರೀಸೆಂಟ್ಲಾಗಿ ಬಂದಿರೋಂಥ ಸಬ್ಸ್ಕ್ರೈಬರ್ ಮಾತಾಡಕತ್ತಿದ್ರೆ ಏನು ಗೊತ್ತಿಲ್ಲ, ಅಮ್ಮ ಏನೋ ನಮಗೆ ಸಪೋರ್ಟ್ ಮಾಡಂಗಿಲ್ಲ ಅಂತ.
ಏನು?
ಅಮ್ಮ ಅಮ್ಮ ಬರೇ ನಮ್ಮ ಅಕ್ಕರಿಗೆ ಅಷ್ಟ ಸಪೋರ್ಟ್ ಮಾಡ್ತಾರಂತ.
ಹ್ಞೂ
ಈಗ ಎಷ್ಟು ಸರ ತವ್ರ ಮನೆಗೆ ಅಮ್ಮ ಹೋದ್ರೂ ನಮ್ಮ ಅಕ್ಕರಿಗೆ ಕರ್ಕೊಂಡು ಹೋಗ್ತಾರಂತ, ನಮಗೆ ಕರ್ಕೊಂಡು ಹೋಗಂಗಿಲ್ಲ ಅಂತ. ಏನಾದರೂ ಫಂಕ್ಷನ್ ಇರಲಿ, ಏನಾದರೂ ಅಲ್ಲಿ ಹೋಗ್ಬೇಕಂದಾಗ
ಎಲ್ಲಕ್ಕಿಂತ ಫಸ್ಟ್ ನಾವು ಹೋಗ್ಯಾವಲ್ಲ ಅಲ್ಲಿ.
ನಾವು ಹೋಗೀವಿ. ಈಗ ರೀಸೆಂಟ್ಲಾಗಿ ಅಮ್ಮ ಈಗ ಹೋಗೇ ಹೋಗ್ಯಾರ ಈಗ ಕಾರ್ ಅದು ತಗೊಂಡು.
ಹ್ಞೂ
ಹಾಗಾಗಿ ನಿಮ್ಗೆ ಕರ್ಕೊಂಡು ಹೋಗ್ಬೇಕಿತ್ತಿಲ್ಲ ಅಮ್ಮ, ನಿಮ್ಮದು ಯೂಟ್ಯೂಬ್ ಚಾನಲ್ ಐತಿ, ಅವ್ರದ್ದು ಯೂಟ್ಯೂಬ್ ಚಾನಲ್ ಐತಿ, ಎಲ್ಲಾರ್ಗು ಅಲ್ಲ ಅಂದ್ರೂ ಆರಿಫಾಗ ಅದನ್ನೆಲ್ಲ ಮನ್ಯಾಗ ಬಿಟ್ಟು ನಿಮ್ಮ ನಿಮ್ಮ ಅಕ್ಕ ಕರ್ಕೊಂಡು ಹೋಗ್ಬೇಕು, ನಿಮ್ಗೆ ಕರ್ಕೊಂಡು ಹೋಗ್ಬೇಕು. ನೀವು ವೀಡಿಯೋ ಮಾಡ್ಕೊತಿದ್ರೆ ಅವರು ವೀಡಿಯೋ ಮಾಡ್ಕೊತಿದ್ರು. ಅದು ಬಿಟ್ಟು ಅಮ್ಮ ಬರೀ ಅವ್ರನ್ನ ಅಷ್ಟ ಕರ್ಕೊಂಡು ಹೋಗ್ತಾರ, ನಾವು ನೋಡತ್ತೀವಿ ಯಾವಾಗ ಹೋದ್ರ ಬರೀ ಅವ್ರಿಗೆ ಅಷ್ಟ ಕರ್ಕೊಂಡು ಹೋಗ್ತಾರ. ಏನಾದರೂ ಫಂಕ್ಷನ್ ಇತ್ತು ಅಂತಂದು ಹೇಳಿದ್ರೆ ನಿಮ್ಗೆ ಯಾರಿಗೂ ಹೇಳಂಗ ಇಲ್ಲಲ್ಲ ಯಾಕ ಅಂತ ಕೇಳಾಕತ್ತಾರ. ನೋಡ್ರಿ, ನೀವು ತಿಳ್ಕೊಂಡಂಗ ನಮ್ಮಮ್ಮ ಏನ ಹಂಗಿಲ್ಲ ರೀ. ನಮ್ಮಮ್ಮ ಎಲ್ಲರಿಗೂ ಸಪೋರ್ಟ್ ಮಾಡ್ತಾರ. ಅವ್ರು ಸಪೋರ್ಟ್ ಮಾಡಲಿಲ್ಲ ಅಂತಂದು ಹೇಳಿದ್ರೆ ನಾವು ಇವತ್ತು ನಿಮ್ಮ ಮುಂದೆ ಬರ್ತಿದ್ದಿಲ್ಲ, ನಿಮ್ಮ ಮುಂದೆ ಕಾಣಿಸ್ಕೊಂತಿದ್ದಿಲ್ಲ ನಾವು. ಅವರು ನಮಗೆ ಸಪೋರ್ಟ್ ಮಾಡ್ಯಾರ ಅಂಥೇಳಿ ನಾವು ಯೂಟ್ಯೂಬ್ ಚಾನಲ್ ಮಾಡಿದ್ವಿ, ಆಮೇಲೆ ಈಗ ಸ್ಟಾರ್ಟ್ ಮಾಡೀವಿ, ಗೊತ್ತೈತಿ ನಿಮಗೆ. ಹಾಗೇನಿಲ್ಲ ರೀ, ಅಮ್ಮ ನಮಗೆ ಎಲ್ಲರಿಗೂ ಸಪೋರ್ಟ್ ಮಾಡ್ತಾರೆ. ಏನಾದರೂ ನಾವು ಮಾಡ್ತೀವಿ ಅಂತಂದು ಹೇಳಿದ್ರೆ ನಾವು ಅಮ್ಮನ ಪರ್ಮಿಷನ್ ತೊಗೊತೀವಿ. ಅವರು ಪರ್ಮಿಷನ್ ಕೊಟ್ಟಾದ್ಮೇಲೆ ನಾವು ಮುಂದೆ ಹೋಗ್ತೀವಿ ರೀ. ಸೊ ಹಾಗಾಗಿ ಅವ್ರಿಗೂ ಸಪೋರ್ಟ್ ಮಾಡ್ತಾರೆ, ನಮಗೂ ಸಪೋರ್ಟ್ ಮಾಡ್ತಾರೆ. ನಮ್ಗೆ ಅಷ್ಟೇ ಅಲ್ಲ, ಮತ್ತು ಮನ್ಯಾಗ ಯಾರಾದರೂ ಏನಾದರೂ ಬೇರೆ ಕೆಲಸ ಮಾಡ್ತೀವಿ ನಾವು, ಏನಾದರೂ ಮಾಡ್ತೀವಿ ಅಂತಂದು ಹೇಳಿದ್ರೆ ಅವ್ರಿಗೂ ಸಪೋರ್ಟ್ ಮಾಡ್ತಾರೆ. ಹಾಗೇನಿಲ್ಲ ರೀ. ಯಾಕಂದ್ರೆ ಈಗ ಫಂಕ್ಷನ್ ನಿನ್ನೆ ಇತ್ತು ರೀ, ಏನಿತ್ತು ಅಂತ ಹೇಳಿದ್ರೆ ನಮ್ದು ರಜೆಂದು ಚಿಲ್ಲ ಇತ್ತು ರೀ, ಹೋಗಿದ್ರು ಅವರು. ಈಗ ಫಂಕ್ಷನ್ ನಮ್ಮ ಮನ್ಯಾಗ ಇತ್ತಂದ್ರೆ ಅಮ್ಮ ಎಲ್ಲಾರ್ಗು ಹೇಳ್ತಾರೆ ನಮಗೆ. ಈಗ ಫಂಕ್ಷನ್ ಇದ್ದದ್ದು ಅವ್ರ ತಂಗಿ ಮನ್ಯಾಗಲ್ರಿ, ಅವರೆಲ್ಲ ನಮಗೆ ಹೇಳ್ಬೇಕಾಗಿತ್ತು, ನಾವು ಹೋಗ್ತಿದ್ವಿ. ಆದ್ರೆ ಅಮ್ಮ ಅವ್ರು ಹೇಳಿದ್ದ ಅಮ್ಮಾಗ, ಆಮೇಲೆ ಗೋಪನ್ ಕೊಪ್ಪದಾಗ ಅಮ್ಮ ಅದ್ರಲ್ಲ ಅವ್ರಿಗೆ ಅಷ್ಟೇ ಹೇಳಿದ್ರೆ ನಾವು ಬರ್ರಿ ಅಂತಂದು ಹೇಳಿ. ಸೊ ಇವ್ರ ಅಮ್ಮ ಅಮ್ಮನ ಜೋಡಿ ಹೋಗ್ಯಾರಿ ನಮ್ಮ ಅಕ್ಕಾರ. ಅದು ಹಾಗೇನಿಲ್ಲ, ನಾವು ಹೋದೆ ಈಗ ಎಲ್ಲರಿಗೆ ಹೇಳಿದೆ ಅಂದ್ರೆ ನಾವೆಲ್ಲರೂ ಗಾಡಿ ಮಾಡ್ಕೊಂಡು ಹಂಗೆ ಹೋಗ್ತಿದ್ವಿ. ಸೊ ಅವ್ರ ಮನೆ ಒಂದು ಪರಿಸ್ಥಿತಿ ನೋಡ್ಕೊಂಡು ಅವ್ರ ಇಷ್ಟ ಸಿಂಪಲ್ಲಾಗೆ ಮಾಡ್ಯಾರ ಅವರು. ಅವ್ರೇನು ಯಾರಿಗೂ ಹೇಳಿಲ್ಲ.
ಮತ್ತು ಅಕ್ಕರ್ಗಂತ ಹೇಳಬೇಕಲ್ಲ ಅವ್ರು, ಹಂಗಾಗಿ ಹೇಳ್ಯಾರ ಅವ್ರಿಗೆ ಅಷ್ಟ. ಹಂಗಾಗಿ ಹೋಗಿದ್ರಿ ಅಮ್ಮ ಅವ್ರಿಗೆಲ್ಲ ಕರ್ಕೊಂಡು. ಅದಕ್ಕೇನು ನಮಗೆ ಬೇಜಾರಿಲ್ಲ, ನಮಗೂ ಖುಷಿ ಐತ್ರಿ. ಮತ್ತು ಸಪೋರ್ಟ್ ಮಾಡ್ತಾರೆ ಅಮ್ಮ. ಏ ನಮಗೆ ಏನ ನಾವು ಇವ್ಡು ವಿಡಿಯೋ ಚಾಲೂ ಮಾಡಿ ಏನಾದ್ರು ಕೇಳಿದ್ವಿ, ಏನಾದ್ರು ಮಾತಾಡಿದ್ವಿ ಅಂತ ಹೇಳಿದ್ರೆ ನಮ್ಮ ಬ್ಲಾಗ್ ಒಳಗೂ ಮಾತಾಡ್ತಾರೆ, ಅವ್ರ ಬ್ಲಾಗ್ ಒಳಗೂ ಮಾತಾಡ್ತಾರೆ. ಈ ಕಡೆ ಮಗುಗೂ ಸಪೋರ್ಟ್ ಮಾಡ್ತಾರೆ, ಈ ಕಡೆ ಸೊಸೆಗೂ ಸಪೋರ್ಟ್ ಮಾಡ್ತಾರೆ. ಸೊ ಹಂಗಾಗಿ ಎಲ್ಲ ಸಪೋರ್ಟ್ ಮಾಡ್ತಾರೆ. ನೀವು ತಿಳ್ಕೊಂಡಂಗೆ ಏನಿಲ್ಲ, ಅಮ್ಮ ಅಮ್ಮ ಭಾಳ ಚಲೋ ಅದಾರೆ. ಸೊ ಯಾರು ಹಂಗೆ ಅಮ್ಮನ ಬಗ್ಗೆ ಕಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ, ನಮಗೂ ಭಾಳ ಬೇಜಾರಾಕತಿ ಅಮ್ಮ ಹಿಂಗೆ ಅದಾರಲ್ಲ ಅಂತಂದು ಹೇಳಿ. ನಮ್ಮಮ್ಮ ಬೆಸ್ಟ್ ರೀ. ಒಂದೇ ಭಾರತ್ ಈಗೊಂದು ಹೋಗ್ತತಿ, ಆಮೇಲೆ ಒಂದುವರೆಗೆ ಒಂದು ಹೋಗ್ತತಿ ಇದು.
ಇದ್ರಾಗ ಡಬ್ಬಿನೂ ಕಡಿಮೆ, ಆದ್ರೆ ಭಾಳ ಸ್ಪೀಡ್ ಇದೆ.
ಹಾಂ, ಹೌದೌದು. ತಮ್ಮನ್ನ ಇವತ್ತು ಸ್ಕೂಲ್ಗೆ ಹೋಗಿಲ್ರಿ, ಇವತ್ತು ಸುಟಿ ಮಾಡ್ಯಾಳ. ನಾನಾ ಬ್ಯಾಡ ಅಂತ ಹೇಳಿದೆ, ಯಾಕಂದ್ರೆ ತಮ್ಮನಾಗ ಹುಷಾರಿಲ್ರಿ, ಆಕಿ ಜ್ವರ ಬಂದ್ಬಿಟ್ಟಿದ್ದು ರಾತ್ರಿ. ಹಂಗ ಬ್ಯಾ ಬಿಡ ಅಂತಂದು ಹೇಳಿ ಬಿಡಿಸಿದೆ, ಗುಳಿಗೆ ಕೊಟ್ಟಿನಿ. ಈಗ ಈಗ ಹೆಂಗೆ ಅನ್ಸ, ಸ್ವಲ್ಪ ಕಡಿಮೆ ಆಗೈತೆ ಇಲ್ಲ?
ಇಷ್ಟೊತ್ತಿನ ಮಕ ಆಕೆ ಮಕ ಕರೆಕ್ಟ್ ಐತೆ.
ಹಾಂ,
ನೀ ಯಾವಾಗ ಆರಾಮಿಲ್ಲ ಅಂತ ಹೇಳಿದಲ್ಲ, ಆಟೋಮೆಟಿಕ್ ಆಕಿ ಮಕ ಹಿಂಗಿದ್ದಿದ್ದೆ.
ಏ ಹಂಗೇನಿಲ್ಲ. ಹೌದ್ ತಮ್ಮನ್ನ, ಹೌದಿಲ್ಲ? ಇಲ್ರಿ, ಆಕಿ ಕರೋನಾ ಜ್ವರ ಬಂದಿದ್ವು, ಈಗ ಸ್ವಲ್ಪ ಕಡಿಮೆ ಆಗೈತೆ. ಆಗಲೇ ಅವಲಕ್ಕಿ ತಿಂದ್ಮೇಲೆ ಗುಳಿಗೆ ಕೊಟ್ಟಿದ್ದೆ, ಮೈ ಬಿಸಿ ಆಗಿದ್ದು ಕಡಿಮೆ ಆಗೈತಿ, ಈಗ ತಣ್ಣಗಾಗೈತಿ. ಟೈಮ್ ಹನ್ನೆರಡು ಗಂಟೆ ಆಗಕ್ಕೆ ಬಂದೈತಿ. ಸಾನಿಯಾ ಬರ್ತಾಳ್ರಿ ಇವತ್ತು ಶನಿವಾರ ಎಲ್ಲ. ಆಕಿ ಲಘು ಬರ್ತಾಳ ಏನೋ, ಆಕಿದು ಸ್ಪೆಷಲ್ ಕ್ಲಾಸ್ ಐತೋ ಇಲ್ಲ ಗೊತ್ತಿಲ್ಲ. ನಾವು ಇವತ್ತು ಸೆಂಟಿಮೆಂಟ್ ವೀಡಿಯೋ ಮಾಡ್ಬೇಕಂತ ಅನ್ಕೊಂಡಿವಿ. ಇಷ್ಟು ದಿನ ಅಂತೂ ಮದುವೆ ಇದ್ವಿ ರೀ, ಎರಡು ಮದುವೆ ಇತ್ತು, ಒಂದು ಗನಿ ಮದುವೆ, ಒಂದು ಸಹನನ್ ಮದುವೆ. ಅಲ್ಲಿ ಊರಿಗೆ ಹೋದಾಗ ಮದುವೆ ವೀಡಿಯೋ ಜಾಸ್ತಿ ಆಗಿದ್ವು ಅಂತೇಳಿ ಅಲ್ಲೊಂದು ಇಲ್ಲೊಂದು ಬಿಟ್ಟು ನಾವು ಹೆಂಗೋ ಮ್ಯಾನೇಜ್ ಮಾಡಿದ್ವಿ ಎರಡು ಚಾನಲ್. ಯಾಕಂದ್ರೆ ಅದನ್ನೂ ಬಿಡಕ್ಕೆ ಬರಂಗಿಲ್ಲ, ಇದನ್ನೂ ಬಿಡಕ್ಕೆ ಬರಂಗಿಲ್ಲ ರೀ. ಈಗ ಅಲ್ಲಿ ಮದ್ವೆಗೆ ಹೋದಾಗ ಸೆಂಟಿಮೆಂಟ್ ವೀಡಿಯೋ ಅಂತೂ ಮಾಡ್ಕೊತ ಕುಂದ್ರಕ್ಕೆ ಆಗಂಗಿಲ್ಲ. ಮದ್ವೆ ಒಳಗೆ ಎಷ್ಟು ಕೆಲಸ ಇರ್ತದೆ ಅಂತೇಳಿ ನಿಮ್ಗೆ ಗೊತ್ತೈತಿ, ಕೆಲಸದೊಳಗೆ ಮಾಡೋಕೆ ಆಗಂಗಿಲ್ಲ. ಹಂಗಾಗಿ ನಾವು ಅದ್ರಾಗ ಒಂದು ವೀಡಿಯೋ ಇದ್ರಾಗ ಒಂದು ವೀಡಿಯೋ ಬಿಟ್ವಿ. ಇವಾಗ ಇನ್ಮೇಲೆ ಏನು ಮಾಡ್ಬೇಕಂತ ಮಾಡೀವಿ ಅಂತ ಹೇಳಿದ್ರೆ ಸೆಂಟಿಮೆಂಟ್ ವೀಡಿಯೋ ಮಾಡ್ಬೇಕಂತ ಮಾಡೀವಿ ನಾವು. ಶನಿವಾರ ಒಂದು, ಐತಾರ ಒಂದು. ಆಮೇಲೆ ಏನು ರೀ ಎರಡು ತಾಸು ಒಳಗೆ ಮುಗಿಸ್ಬಿಡ್ಬೇಕಂತ ಮಾಡಿ ಸಣ್ಣ ಸಣ್ಣವಾಗಲಿ ಎರಡು ತಾಸನ್ನ ಮುಗಿಸಿ. ಯಾಕಂದ್ರೆ ಈಗ ಸಾನಿಯಾ ಎಸ್ ಎಲ್ ಸಿ ಆಕಿ ಪರೀಕ್ಷೆ ಅದಾವ, ಆಕಿ ಓದ್ಕೊಳಕ್ಕೆ ಟೈಮ್ ಕೊಡ್ಬೇಕಂತಂದು ಹೇಳಿ ಆಕಿನ ಹೇಳ, ಇಲ್ಲ ಮಮ್ಮಿ ಎರಡು ತಾಸು ಒಳಗೆ ನಾವು ವೀಡಿಯೋ ಮಾಡ್ಕೊಳನ್ ತಗೋ, ಮಾಡ್ಕೊಂಡ್ಮೇಲೆ ನಾನು ಮತ್ತೆ ಓದ್ಕೊಂತೀನಿ ಅಂತಂದು ಹೇಳೋಗ್ಯಾಳ್ರಿ. ನಾನು ಏನಂತ ಹೇಳಿದೆ ಅಂದ್ರೆ ಆಕಿಗೆ, ಇಲ್ವಾ ಈಗ ನೀನು ಎಕ್ಸಾಮ್ ಪೂರ ಆಗಲಿ, ಆಮೇಲೆ ಎರಡು ತಿಂಗಳು ಸೂಟಿ ಕೊಡ್ತಾರ ನೋಡು, ಅವಾಗ ಬೇಕಂದ್ರೆ ಮಾಡ್ಕೊಳ್ಳೋಣ. ಅಲ್ಲಿವರೆಗೂ ಪಪ್ಪ ನಾವು ಏನಾದ್ರೂ ಅದ್ರಾಗ ರೆಸಿಪಿ ಅಂತ ಈಗ ಮಾಡಿ ಹಾಕಾಕತ್ತಿದ್ದೆ ನಾನು, ಹಂಗೆ ಮಾಡಿ ಹಾಕ್ಯಂತ ಕಂಟಿನ್ಯೂ ಮಾಡ್ತೀವಿ ತಗೋ ನಾವು ಅಂತ ಅಂದ್ಲು. ಇಲ್ಲ ಮಮ್ಮಿ ಅವು ರೆಸಿಪಿ ಅದ್ರೊಳಗೆ ಏನು ಹೋಗಂಗಿಲ್ಲ ತಗೋ, ಸೆಂಟಿಮೆಂಟ್ ವಿಡಿಯೋನ ಹೋಗ್ತಾವ ಅದ್ರೊಳಗೆ, ಯಾವ ಜನ ನೋಡೋಕೆ ಇಷ್ಟಪಡ್ತಾರೆ ಅವನ್ನ ಮಾಡಿ ಹಾಕಿದ್ರೆ ಅವು ಚಲೋ ಆಕತಿ. ಮತ್ತು ಎರಡು ತಾಸೊಳಗೆ ನಾವು ವಿಡಿಯೋ ಮಾಡ್ಕೊಂಡು ಮತ್ತು ನಾನು ಓದ್ಕೊಂತೀನಿ ತಗೋ ಅಂತ ಆಕೆ ಹೇಳೋಗ್ಯಾಳ. ಹಾಗಾಗಿ ಆಕೆ ಸಂಬಂಧ ವೇಟ್ ಮಾಡಾಕತ್ತೀವಿ. ಆಕೆ ಬಂದ್ಲ ಅಂತ ಹೇಳಿದ್ರೆ ಹ್ಞೂ ಹ್ಞೂ ಅಂದ್ರೆ
ಇನ್ಮ್ಯಾಗ ವಾರದಾಗ ಬರೀ ಆಟೋ ಹೊಡಿಯೋ, ಒಂದು ಸೋಮವಾರ ಒಂದು ಶುಕ್ರವಾರ. ಇದೆಲ್ಲಕ್ಕೂ ಸರಿ ಐತಿ. ಅದ ಶನಿವಾರ ಹಾಫ್ ಡೇ ಇರ್ತೈತಿ, ಶನಿವಾರ ಫುಲ್ ಡೇ ಇರ್ತೈತಿ.
ಹಾಂ ಹ್ಞೂ
ಶನಿವಾರ ಅರ್ಧ ಐತಾರ ಅರ್ಧ ಮಾಡ್ಕೊಂಬಿಟ್ರೆ ಒಂದು ವಿಡಿಯೋ ಆಕೈತಿ.
ಹಾಂ
ಸೋಮವಾರ ಒಂದು ಶುಕ್ರವಾರ ಒಂದು ಹಾಕ್ಬಿಟ್ರೆ ಕರೆಕ್ಟ್ ಆಕೈತಿ.
ಹೌದು.
ಈಗ ಇದು ಯಾವ್ದ್ರಾಗಪ್ಪ ಅಂತ ಹೇಳಿದ್ರೆ ನಮ್ದು ಹುಬ್ಳಿ ರಿಯಲ್ ಟೀಮ್ ಐತಲ್ರಿ, ಆ ಚಾನಲ್ ಒಳಗೆ ರೀ.
ಹುಬ್ಬಳ್ಳಿ ಟೀಮ್ ಒಳಗೆ ಸೋಮವಾರ ಶುಕ್ರವಾರ.
ಶುಕ್ರವಾರ ನೋಡ್ರಿ, ಸಪೋರ್ಟ್ ಮಾಡಿರಿ. ಯಾಕಂದ್ರೆ ಸೆಂಟಿಮೆಂಟ್ ವಿಡಿಯೋನ ಭಾಳ ಮಂದಿ ಅದ್ರೊಳಗೆ ಇಷ್ಟಪಡಾಕತ್ತೈತಿ ರೀ. ಎಲ್ಲ ಭಾಳ ಚಲೋ ರೆಸ್ಪಾನ್ಸ್ ಬರಕತ್ತೈತೆ ಆ ಚಾನಲ್ ಒಳಗೆ. ಸೊ ಹಂಗಾಗಿ ಹಾಗೆ ಅದನ್ನ ಕಂಟಿನ್ಯೂ ಮಾಡ್ಬೇಕಂತ ಮಾಡೀವಿ. ಈಗ ಸಾನಿಯಾ ಬರೋದು ವೇಟ್ ಮಾಡಾಕತ್ತೀವಿ ರೀ.
ಹ್ಞೂ
ನೀವೆಲ್ಲ ಹೊರಗಡೆ ಹೋಗ್ಬೇಕಂದ್ರಲ್ಲ, ಸಾನಿಯಾ ಹೋಗಿ ಬರೋದ್ರೊಳಗೆ ಹೋಗಿ ಬರ್ಬೇಕಿಲ್ಲ?
ಹೋಗಿ ಬರ್ಬೇಕು. ಮುನ್ನ ಈಗ ಸ್ವಲ್ಪ ಫ್ರೆಶ್ ಅಪ್ ಆಗತ್ತಾನೆ, ಅವನು ಕೆಲಸ ಮುಗಿತ ಅಂತ ಹೇಳಿದ್ರೆ ಹೋಗಿ ಬರ್ತೇವೆ.
ಹಾಂ, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.
ಜೈ ಭಾರತ್, ಜೈ ಕರ್ನಾಟಕ.